ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮ್ಗೆ ಜೋಳದ ಹಿಟ್ಟಿನಿಂದ ಮಾಡಿದಂಥ ಒಂದು ರುಚಿಯಾದಂಥ ಉಪ್ಪಿಟ್ಟಿನ ರೆಸಿಪಿ ತೋರ್ಸಕತ್ತೀನಿ ರೀ. ನಿಮಗೆಲ್ಲ ಜೋಳದ ಮುದ್ದೆ ತಿಂದಿರ್ಬೋದು, ರಾಗಿ ಮುದ್ದೆ ತಿಂದಿರ್ಬೋದು, ಆಮೇಲೆ ನಿಮ್ಗೆ ಜೋಳದ ಮುದ್ದೆ, ರಾಗಿ ಮುದ್ದೆ, ರೊಟ್ಟಿ, ಚಪಾತಿ ಎಲ್ಲ ಬೇಜಾರಾಗಿತ್ತಪ್ಪ ಅಂದ್ರೆ ತಿಂದು ತಿಂದು ಈ ರೀತಿಯಾದಂಥ ಒಂದು ಉದುರು ಉದುರಾದಂಥ ಜೋಳದ ಹಿಟ್ಟಿನ ಉಪ್ಪಿಟ್ಟನ್ನು ಮಾಡಿ ನೋಡಿರಿ, ಭಾಳ ಮಸ್ತಾಗಿರ್ತೈತೆ ರೀ. ಬರೀ ಹಂಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಮೊದಲಿಗೆ ನಾನಿಲ್ಲಿ ಒಂದು ಬೌಲಷ್ಟು ಜೋಳದ ಹಿಟ್ಟನ್ನು ತೊಗೊಂಡೇನಿ ರೀ. ಜೋಳದ ಹಿಟ್ಟನ್ನು ಸ್ವಲ್ಪ ಸಾಣಿಸ್ಕೊಂಡು ತೊಗೊಳ್ರಿ. ಜೋಳದ ಹಿಟ್ಟನ್ನು ತೊಗೊಂಡು ಈಗ ಇದನ್ನೊಂದು ಪಾತ್ರೆಗೆ ಹಾಕ್ಕೊಂಡು ಇದನ್ನು ಸಣ್ಣ ಉರಿ ಇಟ್ಕೊಂಡು ಒಂದು 2 ನಿಮಿಷ ಇದನ್ನು ಹಂಗೆ ಡ್ರೈ ರೋಸ್ಟ್ ಮಾಡ್ಕೊಳ್ರಿ. ಅಂದ್ರೆ ಹಾಗೇನೆ ರೋಸ್ಟ್ ಮಾಡ್ಕೊಳ್ರಿ. ಒಂದು 2 ನಿಮಿಷ ಇದು ಚಲೋ ತಂಗ ಹುರಿದಾದ ನಂತರ ಒಂದು ಚಮಚದಷ್ಟು ನೀವು ಎಣ್ಣೆಯನ್ನು ಸೇರಿಸ್ಕೊಳ್ರಿ. ನೋಡಿರಿ, ಒಂದು ಚಮಚದಷ್ಟು ಮಾತ್ರ ಎಣ್ಣೆಯನ್ನು ಸೇರಿಸ್ಕೊಂಡು ಮತ್ತೆ ಸಣ್ಣ ಉರಿ ಇಟ್ಕೊಂಡು ಒಂದೆರಡು ನಿಮಿಷ ನೀವು ಇದನ್ನು ಫ್ರೈ ಮಾಡ್ಕೊಳ್ರಿ. ಈ ರೀತಿ ನೀವು ಹುರ್ಕೊಂಡು ಉಪ್ಪಿಟ್ಟು ಮಾಡೋದ್ರಿಂತ ಜೋಳದ ಹಿಟ್ಟಿನ ಉಪ್ಪಿಟ್ಟು ಭಾಳ ರುಚಿ ಆಕೈತ್ರಿ. ಸಣ್ಣ ಉರಿ ಇಟ್ಕೊಂಡು ಒಂದು 3ರಿಂದ 4 ನಿಮಿಷದವರೆಗೂ ಇದನ್ನು ಚಲೋ ತಂಗ ಹುರ್ಕೊಳ್ರಿ. ನೋಡಿರಿ, ಇಷ್ಟು ಹುರಿದ್ರೆ ಸಾಕ್ರಿ ಇದು. ಈಗ ಅದ ಪಾತ್ರೆ ಒಳಗೆ ನಾನು ಒಂದು 2ರಿಂದ 3 ಚಮಚದಷ್ಟು ಎಣ್ಣೆಯನ್ನು ಸೇರಿಸ್ಕೊತೀನಿ ರೀ. ಒಂದು ಅರ್ಧ ಚಮಚ ಅಷ್ಟು ಸಾಸಿವೆ, ಒಂದು ಅರ್ಧ ಚಮಚ ಅಷ್ಟು ಜೀರಿಗೆ, ಒಂದು ಚಮಚ ಅಷ್ಟು ಕಡಲೆಬೇಳೆ, ಒಂದು ಚಮಚ ಅಷ್ಟು ಉದ್ದಿನಬೇಳೆ. ಇದಿಷ್ಟನ್ನು ನಾವು ಚಲೋ ತಂಗ ಸ್ವಲ್ಪ ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಎಣ್ಣೆಯೊಳಗೆ ಕರ್ದಂಗೆ ಆಗಬೇಕು. ಮತ್ತು ಒಂದು 2 ಚಮಚ ಅಷ್ಟು ಶೇಂಗಾ ಬೀಜ ಕೂಡ ಹಾಕ್ಕೊಂಡೀನಿ. ಇದು ಕೂಡ ಭಾಳ ರುಚಿಯಾಗುತ್ತೆ ಶೇಂಗಾ ಹಾಕ್ಕೊಳೋದ್ರಿಂತ. ನೀವು ಉಪ್ಪಿಟ್ಟಿಗೆ ಏನೇನು ಹಾಕ್ಕೊತಿರಲ್ಲ ಅದನ್ನೆಲ್ಲನೂ ಸೇರಿಸ್ಕೊಳ್ರಿ ಈ ಉಪ್ಪಿಟ್ಟು ಮಾಡ್ಕೊಳೋದಕ್ಕೆ. ಈಗ ಇದನ್ನೆಲ್ಲ ಒಂದು ಸ್ವಲ್ಪ ಕ್ರಿಸ್ಪಿ ಆಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ರಿ. ನಂತರ ಒಂದು 4ರಿಂದ 5 ಹಸಿಮೆಣ್ಸಿಕಾಯಿನ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತೀನಿ. ಮತ್ತು ಶುಂಠಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿನಿ. ಮತ್ತು ಒಂದು 2ರಿಂದ 3 ಕಡ್ಡಿಯಷ್ಟು ಕರಿಬೇವನ್ನು ಸಣ್ಣ ಕಟ್ ಮಾಡಿಕೊಂಡು ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತೀನಿ. ಮತ್ತು ಒಂದು ದೊಡ್ಡದೊಂದು ಉಳ್ಳಾಗಡ್ಡಿನ ಸಣ್ಣ ಕಟ್ ಮಾಡಿಕೊಂಡು ಹಾಕ್ಕೊಂಡಿನಿ. ಮತ್ತು ಒಂದು ಸಣ್ಣದೊಂದು ಕ್ಯಾರೆಟನ್ನು ಕೂಡ ಕಟ್ ಮಾಡಿ ಹಾಕ್ಕೊಂಡಿನಿ. ಕ್ಯಾರೆಟ್ ನಿಮ್ಮ ಇಷ್ಟ, ಬೇಕು ಅಂದ್ರೆ ಹಾಕ್ಕೋಬೋದು, ಬೇಡ ಅಂದ್ರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಇದು ಒಳ್ಳೆಯದಲ್ಲ ಆರೋಗ್ಯಕ್ಕೆ ಅಂತೇಳಿ ನಾನು ಸೇರಿಸ್ಕೊಂಡೀನಿ. ಮತ್ತು ಒಂದು ಸಣ್ಣದೊಂದು ಟೊಮೆಟೊ ಹಣ್ಣು ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತೀನಿ. ಮೊದಲಿಗೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಅದೆಲ್ಲ ಚಲೋ ತಂಗ ಎಣ್ಣೆಯೊಳಗೆ ಫ್ರೈ ಆಗಬೇಕು. ಆದ ನಂತರ ಲಾಸ್ಟಿಗೆ ಟೊಮೆಟೊ ಹಾಕ್ಕೊಳ್ರಿ. ಟೊಮೆಟೊ ಕೂಡ ಒಂದು ಸ್ವಲ್ಪ ಎಣ್ಣೆಯೊಳಗೆ ಫ್ರೈ ಆಗಬೇಕು. ಅಲ್ಲಿವರೆಗೂ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ರಿ. ನಂತರ ಒಂದು ಕಾಲು ಚಮಚ ಅಷ್ಟು ಅರಿಶಿನ ಪುಡಿ ಹಾಕ್ಕೊಳ್ರಿ. ಒಂದು ಚಮಚ ಅಷ್ಟು ಹುಣಸೆ ರಸ ಹಾಕ್ಕೊಳ್ರಿ. ಮತ್ತು ಅದಕ್ಕೆ ಹುಣಸೆ ರಸಕ್ಕೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಒಂಚೂರು ಬೆಲ್ಲ ಕೂಡ ಸೇರಿಸ್ಕೊಳ್ರಿ. ಹುಣಸೆ ರಸ ಮತ್ತು ಬೆಲ್ಲ ಸೇರಿಸ್ಕೊಳ್ಳೋದ್ರಿಂದ ಉಪ್ಪಿಟ್ಟು ಭಾಳ ಅಂದ್ರೆ ಭಾಳ ರುಚಿ ಆಕೈತ್ರಿ. ಈಗ ಇದನ್ನು ಒಂದೆರಡು ನಿಮಿಷ ಚಲೋ ತಂಗ ಎಣ್ಣೆಯೊಳಗನ ಬೇಯಿಸ್ಕೊಳ್ರಿ. ಅದು ಹುಳಿ ಬೆಲ್ಲ ಎರಡು ಸೇರ್ಕೋಬೇಕು. ಆ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ರಿ. ಎಲ್ಲನೂ ಚೆಂದಂಗೆ ಒಂದೆರಡು ನಿಮಿಷ ಹುಳಿ ಬೆಲ್ಲ ಸ್ವಲ್ಪ ಕುದಿಬೇಕ್ರಿ ಅದ್ರೊಳಗೆ. ಆ ರೀತಿಯಾಗಿ ಒಂದು ಸ್ವಲ್ಪ ಹೊತ್ತು ಎಲ್ಲನೂ ಚಲೋ ತಂಗ ಮಿಶ್ರಣ ಮಾಡ್ಕೊಳ್ರಿ. ಇದೆಲ್ಲ ಬೆಂದಾದ ನಂತರ ಒಂದು ಕಪ್ಪು ಜೋಳದ ಹಿಟ್ಟು ತೊಗೊಂಡಿದ್ದೆಲ್ರಿ ನಾನು. ಒಂದು ಕಪ್ಪು ಜೋಳದ ಹಿಟ್ಟಿಗೆ ಒಂದೇ ಒಂದು ಕಪ್ನಷ್ಟು ನೀರನ್ನು ತೊಗೊತೀನಿ ನೋಡಿರಿ. ಒಂದು ಕಪ್ಪಿಗೆ ಒಂದು ಕಪ್ನಷ್ಟು ನೀರನ್ನ ಸೇರಿಸ್ಕೊಂಡು ಇದು ಚಲೋ ತಂಗ ಕುದಿ ಬರೋವರೆಗೂ ಎಲ್ಲನೂ ಈ ರೀತಿಯಾಗಿ ಕೈ ಆಡಿಸ್ಕೊತ ಇರ್ರಿ.
ನೀರನ್ನು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ರಿ, ಯಾಕಂದ್ರೆ ಉದುರು ಉದುರು ಆಗಬೇಕಲ್ರಿ ಇದು ಜೋಳದ ಹಿಟ್ಟಿನ ಉಪ್ಪಿಟ್ಟು. ಅದಕ್ಕೋಸ್ಕರ ನೀರನ್ನು ಸ್ವಲ್ಪ ಆದಷ್ಟು ಕಡಿಮೆನೇ ಹಾಕ್ಕೊಳ್ರಿ. ನೋಡಿರಿ, ಈಗ ಇದೆಲ್ಲ ಚಲೋ ತಗ ಕುದಿ ಬಂತ್ರಿ. ಈಗ ಆಗಲೇ ಹುರಿದು ಇಟ್ಕೊಂಡಿದ್ನಲ್ರಿ ಜೋಳದ ಹಿಟ್ಟನ್ನು, ಈಗ ಅದನ್ನು ಇದಕ್ಕೆ ಎಲ್ಲ ಸೇರಿಸ್ಕೊತೀನಿ ರೀ. ಸೇರಿಸ್ಕೊಂಡು ಎಲ್ಲನೂ ನಿಧಾನಕ್ಕೆ ಕೈ ಆಡಿಸ್ಕೋಬೇಕು ನೋಡಿರಿ. ಸಣ್ಣ ಉರಿ ಇಟ್ಕೊಳ್ರಿ. ಸಣ್ಣ ಉರಿ ಇಟ್ಕೊಂಡು ಚಲೋ ತಂಗ ಎಲ್ಲನೂ ಈ ರೀತಿ ಕೈ ಆಡಿಸ್ಕೊಂತ ಬರ್ರಿ. ಅಂದ್ರೆ ಮಸ್ತ್ ಉದುರು ಉದುರು ಆಕೈತ್ರಿ ಇದು. ನೋಡಿರಿ, ಈ ರೀತಿ ಎಲ್ಲ ಕೈ ಆಡಿಸ್ಕೊಂತ ಬರ್ರಿ. ಒಂದು ಸ್ವಲ್ಪ ದೊಡ್ಡ ದೊಡ್ಡ ಗಂಟು ಇತ್ತಪ್ಪ ಅಂದ್ರೆ ಚಮಚ ಸಹಾಯದಿಂದ ಅದನ್ನು ಸಣ್ಣ ಮಾಡ್ಕೊತ ಬರ್ರಿ. ಮಸ್ತ್ ಉದುರು ಉದುರು ಆಕೈತ್ರಿ, ಎಲ್ಲ ಫುಲ್ ಉದುರು ಆಕೈತಿ ನೋಡ್ರಿ ಇದು. ಅದಕ್ಕೆ ನಾನು ಹೇಳಿದ್ನಲ್ಲ, ನೀರನ್ನು ಕಡಿಮೆ ಹಾಕ್ಕೊಳ್ರಿ ಅಂದ್ರೆ ಉದುರು ಆಕೈತಿ ಅಂತೇಳಿ. ನೀರನ್ನ ಜಾಸ್ತಿ ಹಾಕೊಂಡ್ಬಿಟ್ರಿ ಅಂದ್ರೆ ಮುದ್ದೆ ಆಗ್ಬಿಡ್ತೈತೆ ಅದು. ನೀರು ಕಡಿಮೆ ಹಾಕ್ಕೊಂಡ್ರಿ ಅಂದ್ರೆ ಈ ರೀತಿ ಉದುರು ಉದುರಾದಂಥ ಉಪ್ಪಿಟ್ಟಾಗತ್ತೆ ರೀ. ಈಗ ಉಪ್ಪಿಟ್ಟಿಗೆ ಕೊತ್ತಂಬರಿ ಇರಲಿಲ್ಲ ಅಂದ್ರೆ ಹೆಂಗ್ರಿ, ಕೊತ್ತಂಬರಿ ಹಾಕ್ಕೊಂಡ್ರೆ ಭಾಳ ರುಚಿ ಆಕೈತಿ ಉಪ್ಪಿಟ್ಟು. ಅದಕ್ಕೆ ಕೊತ್ತಂಬರಿ ಕೂಡ ಸೇರಿಸ್ಕೊಂಡೆ ನಾವು ಒಂದಿಷ್ಟು ಕೊತ್ತಂಬರಿ ಹಾಕ್ಕೊಂಡು ಮತ್ತೆ ಚಲೋ ತಂಗ ಎಲ್ಲನೂ ಈ ರೀತಿ ಸೇರಿಸ್ಕೊಳ್ರಿ. ಒಂದು 2ರಿಂದ 3 ನಿಮಿಷ ನೀವು ಇದನ್ನು ಸಣ್ಣ ಉರಿ ಇಟ್ಕೊಂಡು ಒಲೆ ಮೇಲೆ ಇದನ್ನು ಬೇಯಿಸ್ಕೋಬೇಕ್ರಿ. ಅಂದ್ರೆ ಉಪ್ಪಿಟ್ಟು ಭಾಳ ಚಲೋ ಆಕೈತ್ರಿ. ಇಲ್ಲ ಅಂತಂದ್ರೆ ಅದು ಒಂಥರ ಹಸಿ ಹಸಿ ಅನಿಸುತ್ತೆ ರೀ. ಅದೆಲ್ಲ ಉಳ್ಳಾಗಡ್ಡಿ ಪಲ್ಯ ಜೊತೆಗೆ ಎಲ್ಲ ಕೂಡ್ಕೋಬೇಕ್ರಿ. ಅದಕ್ಕೋಸ್ಕರ ಒಂದು 2-3 ನಿಮಿಷ ಸಣ್ಣ ಉರಿ ಇಟ್ಕೊಂಡು ಎಲ್ಲನೂ ನಿಧಾನಕ್ಕೆ ಬೇಯಿಸ್ಕೋಬೇಕ್ರಿ ಇದು. ನೋಡಿರಿ, ಈ ಥರ ನಿಧಾನಕ್ಕೆ ಬೇಯಿಸ್ಕೋಬೇಕು. ಎಲ್ಲ ಉದುರು ಉದುರು ಆಕೈತ್ರಿ, ಭಾಳನ ಉದುರು ಉದುರು ಆಕೈತಿ ನೋಡಿರಿ. ಈ ರೀತಿ ಎಲ್ಲನೂ ಸೇರಿಸ್ಕೊಂಬಿಡ್ರಿ. ಸೇರಿಸ್ಕೊಂಡು ಆ ನಂತರ ಗ್ಯಾಸ್ ಆಫ್ ಮಾಡ್ಕೊಳ್ರಿ. ನೋಡಿರಿ, ನಮ್ಮದು ಉದುರು ಉದುರಾದಂಥ ಜೋಳದ ಹಿಟ್ಟಿನಿಂದ ಮಾಡಿದ ಒಂದು ರುಚಿಯಾದಂಥ ಉಪ್ಪಿಟ್ಟು ರೆಡಿ ಆಗೈತಿ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತೆ ರೀ. ಬಿಸಿ ಬಿಸಿ ಇದ್ದಾಗ ನೀವು ತಿಂದ್ರಪ್ಪ ಅಂದ್ರೆ ಮಸ್ತ್ ರುಚಿ ಆಗ್ತೈತೆ ನೋಡಿರಿ. ನೋಡಿರಿ, ಈಗ ಬಿಸಿ ಬಿಸಿ ಇದ್ದಾಗ ನಾನು ತಿಂದು ನಿಮ್ಗೆ ಟೇಸ್ಟ್ ಹೆಂಗಾಗೈತೆ ಅಂತ ಹೇಳಕತ್ತೆ ನೋಡಿರಿ. ಭಾಳನ ಲೈಕ್ ಆತ್ರಿ ನಮ್ಗೆ. ನಮಗೆ ಜೋಳದ ರೊಟ್ಟಿ, ಚಪಾತಿ ಮತ್ತು ಮುದ್ದೆಗಳನ್ನು ನಾವು ಜೋಳದ ಮುದ್ದೆ ಮತ್ತು ರಾಗಿ ಮುದ್ದೆ ತಿಂತೇವಲ್ರಿ. ಎಲ್ಲ ಬೇಜಾರಾಗಿತ್ತಪ್ಪ ಅಂದ್ರೆ ಈ ರೀತಿಯಾಗಿ ಒಂದು ಮಸ್ತ್ ರುಚಿ ರುಚಿಯಾದಂಥ ಜೋಳದ ಹಿಟ್ಟಿನ ಮುದ್ದೆ ಮಾಡ್ಕೊಂಡು ತಿನ್ಬೋದು. ಇದ್ರ ಜೊತೆಗೆ ಒಂದೆರಡು ಪೀಸ್ ಉಳ್ಳಾಗಡ್ಡಿ ಇದ್ರೆ ಇನ್ನೂ ರುಚಿ ಆಗೈತೆ ರೀ. ಮಸ್ತ್ ಅಂದ್ರೆ ಮಸ್ತ್ ರುಚಿ ಆಗೈತಿ. ಖಂಡಿತವಾಗ್ಲೂ ನೀವು ಈ ರೆಸಿಪಿನ ಟ್ರೈ ಮಾಡಿರಿ. ಹೆಂಗಾಗೈತೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿದ್ರಲ್ಲ, ರುಚಿ ರುಚಿಯಾದಂಥ ಜೋಳದ ಹಿಟ್ಟಿನಿಂದ ಮಾಡಿದಂಥ ಉಪ್ಪಿಟ್ಟಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತಿನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thank you.